ಖುಷಿ, ಕೈ ಅಮ್ಕವ. ನಿಂಗ್ ಬೇಕಾ? ಬಿಡೋದಿವಿ. ಹಿಡ್ಕೊ. ತಡಿ. ಹ್ಞೂ, ಅಮ್ಕವ. ತಡಿ ಮಗ್ನೆ, ನಾನು ಹೊಡೆದ್ಬಿಡ್ತೀನಿ. ಹ್ಞೂ, ಅಮ್ಕವ. ಖುಷಿ, ಕೈ ಅಮ್ಕೋ, ಅಮ್ಕೋ ಕೈಯ. ಅಣ್ಣ ಕಿತ್ಕೊಂಡ. ನಿಂಗ್ ಬೇಕಾ ಕೈ? ಕಿತ್ಕೋ, ಕಿತ್ಕೋ ಕೈ ನಮ್ಮಂದ ಕಿತ್ಕೋ. ಹೊಡಿತವನೆ ನೋಡಿ ಫ್ರೆಂಡ್, ಕೈ ಕಿತ್ಕೊಳ್ಳ ಅಂತ. ನಿಂದ ಕೈ. ಹ್ಞೂ, ಅಮ್ಕೋ. ಹ್ಞೂ, ಕೋಪ ಬಂತು, ಬೀಳ್ತಾನೆ ಇವಾಗ. ಹೊಡಿತಾನೆ, ಹೊಡಿತಾನೆ, ಹೊಡಿತಾನೆ ನೋಡಿ, ಹೊಡೆದ. ತಗೋ ನಿನ್ ಕೈ, ತಗೋ ನಿನ್ ಕೈ, ಅಮ್ಕೋ ನನ್ ಕೈಯ. ಕಿತ್ಕೋದಿವ, ಕಿತ್ಕೋದಿವ, ಕಿತ್ಕೋತವನೆ, ಕಿತ್ಕೋತವನೆ. ಖುಷಿ, ಎಳ್ಕೋ. ನೋಡು, ಅವಂದಂತೆ ಅದು ಕೈ. ಕಿತ್ಕೋ, ಹೊಡಿ ಅವನ ಅಣ್ಣಂಗೆ. ಏ, ಕಾಲಲ್ಲಿ ಓದಿ ಬಿಡ್ತು ಪಾಪು. ಕಾಲೆತ್ತು, ಕಾಲಲ್ಲಿ ಓದಿ ಬಿಡ್ತು. ಅವನು ಓದಿತಾನೆ, ನಿನ್ನಂಗೆ ಕಲ್ತ್ಕೋತಾನ ಅವನು. ಬೇಕ ಕೈ? ಬಿಡ, ತಡಿವ ಮಗ್ನೆ, ತಡಿ ತಡಿ, ಕೊಡೋಣ. ಏನ್ ಮಾಡ್ತಾನೆ ನೋಡೋಣ, ಏನ್ ಮಾಡ್ತಾನೆ ನೋಡೋಣ, ಕೊಡೋಣ. ಆಯ್ತು, ನಿಂದೇನೆ, ನಿಂದೇನೆ ಕೈ. ತಡಿ ಒಂದ್ 5 ನಿಮಿಷ, ಏನ್ ಮಾಡ್ತಾನೆ ನೋಡೋಣ. ತಡಿ ಪಾಪು, ತಡಿ ತಡಿ, ಅಳ್ತವನೆ. ತಗೋ ನಿನ್ ಕೈ ತಗೋ. ನನ್ನ ಕೈಗೆ ಇಬ್ರು ಕಚ್ಚಾಡ್ತಾ ಇದ್ದಾರೆ. ಇದಕ್ಕಿಂತ ಮೊದ್ಲೇನೆ ಕಚ್ಚಾಡ್ತಿದ್ರು, ವಿಡಿಯೋ ಮಾಡೋ ಸ್ಟಾರ್ಟ್ ಮಾಡಿದಾಗ ಕಚ್ಚಾಡ್ತಾ ಇಲ್ಲ. ಅಮ್ಕು ಕೈ, ಅಮ್ಕು, ಅಮ್ಕು ಕೈಯ. ತಡಿದೀವಿ, ಅವ್ನು ಅಮ್ತಾನಂತೆ. ಅಮ್ಕು ಪಾಪು, ನೀನ್ ಸುಮ್ನಿರ್ ಪಾಪು. ತಗವ. ಖುಷಿ, ಕೈ ಅಮ್ಕೋ, ಕೈ ಅಮ್ಕೋ. ಖುಷಿ, ಕೈ ಅಮ್ಕೋ. ನೋಡು, ಅಣ್ಣ ಕಿತ್ಕೊಂಡ. ನಿಂಗ್ ಕೈ ಕಿತ್ಕೊಂಡು ಹೋಗು, ಹೋಗ್ ನೀನ್, ಬೇಡ ಬಿಡುದೀವಿ, ಪಾಪ ಅವನಂತೆ. ಅಮ್ಕ ಕೈಯ. ನಮ್ ಕೈ ಅಮ್ಕಕ್ಕೆ ಇಬ್ರು ಅಳ್ತಾ ಇದಾರೆ, ಹಠ ಮಾಡಿರ್ತವ್ರೆ.